ನಮಸ್ಕಾರ ಸರ್. ಇವಾಗ ನಮಗೆ ಏನಂದ್ರೆ, ಸುಮಾರು ವರ್ಷಗಳಿಂದ ನಾವು ವಿದ್ಯಾರ್ಥಿ ದಿಸೆಯಿಂದಲೂ ಈ ಹೋರಾಟಗಳಲ್ಲಿ ಬಂದಿರೋರು ನಾವು. ಏನು ನಮಗೆ ಈ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಇವತ್ತು ದಿನ ನಮ್ಮನ್ನು ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಮಗೆ ಮೊದಲಿಂದನೂ ನಮ್ಮ ಅನ್ನದಾತರಾದ ರೈತರ ಬಗ್ಗೆ ತುಂಬಾ ಕಾಳಜಿ ಇದೆ ನಮಗೆ. ಯಾಕಂದ್ರೆ ಏನು ಈ ಅನ್ನದಾತ ರೈತರಿಗೆ ಈ ಪ್ರತಿದಿನಾನು ಈ ಏನು ಸಮಸ್ಯೆಗಳನ್ನು ಬೀಳ್ತಾ ಇದ್ದಾರೆ ಅಂದ್ರೆ, ರೈತರು ಸೊ ಹಲವಾರು ಸಮಸ್ಯೆಗಳಲ್ಲಿ ತುತ್ತಾಗಿದ್ದಾರೆ. ಯಾಕಂದ್ರೆ ತಮ್ಮ ಮಾಧ್ಯಮದವರು ಪ್ರತಿದಿನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಏನು ರೈತರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಎಷ್ಟು ನಡೀತಾ ಇದ್ದಾವೆ ಅಧಿಕಾರಿಗಳು ಅನ್ನೋದು ತಾವು ಮಾಧ್ಯಮಗಳಲ್ಲಿ ಪ್ರತಿದಿನ ನೋಡುವ ಒಂದು ಸಂಗತಿಗಳಾಗಿದೆ. ಅದರಿಂದ ರೈತರು ಪ್ರತಿಯೊಂದು ಸಮಸ್ಯೆಗಳಿಗೂ ನಾವು ಯಾವುದೇ ನಮ್ಮ ತಾಲೂಕಿನಾದ್ಯಂತ ಆಗಲಿ, ರಾಜ್ಯ ಜಿಲ್ಲಾದ್ಯಂತ ಆಗಲಿ, ರಾಜ್ಯಾದ್ಯಂತ ಆಗಲಿ, ರೈತರಿಗೆ ಎಲ್ಲೇ ಸಮಸ್ಯೆಗಳಾಗ್ಲಿ ನಾವು ಧ್ವನಿ ಕೊಟ್ಟು ಆ ರೈತರ ಸಮಸ್ಯೆಗಳಿಗೆ ನಾವು ಸ್ಪಂದಿಸಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಮುಂದಾಗ್ತೀವಿ ಅಂತೇಳಿ ಹೇಳ್ತೀವಿ. ಅದು ನಮ್ಮ ತಾಲೂಕಿನಲ್ಲಿ ಎಸ್ಪೆಷಲಿ ನಮ್ಮ ಈ ಮುಳಬಾಗಿಲು ತಾಲೂಕು, ಶ್ರೀನಿವಾಸಪುರ ತಾಲೂಕು, ಕೋಲಾರ ತಾಲೂಕಲ್ಲಿ ಅತಿ ಯಥೇಚ್ಛವಾಗಿ ಈ ಅರಣ್ಯಾಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ಮತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿಯಲ್ಲಿ ಅಂದ್ರೆ, ಕಾನೂನು ಬಾಹಿರವಾಗಿ ಕಾನೂನು ನಿಯಮ ಉಲ್ಲಂಘನೆ ಮಾಡಿ ಅವರ ಸರ್ವೆ ನಂಬರ್ಗಳು, ಅವ್ರಿಗೆ ಸುಮಾರು 50-60 ವರ್ಷಗಳಿಂದ ತಂದೆ ತಾತನ ಕಾಲದಿಂದಲೂ ವ್ಯವಸಾಯ ಮಾಡ್ಕೊಂಡು ಬಂದಿರುವ ಸಾಗುವಳಿ ಚೀಟಿಗಳು ಇದ್ದು, ಪಾಣಿಗಳಿದ್ದು, ಮುಟೇಶನ್ಗಳಿದ್ದು, ಖಾತೆಗಳಿದ್ದು, ಎಲ್ಲಾ ದಾಖಲಾತಿಗಳು ಇದ್ದರೂ ಸಹ ಈ ಅರಣ್ಯಾಧಿಕಾರಿಗಳು ಈ ಪೊಲೀಸರನ್ನು ಅವರ ಸಪೋರ್ಟ್ ತಗೊಂಡು ಪೊಲೀಸ್ ಬಂದೋಬಸ್ತಿಂದ ಅದು ರಾತ್ರೋರಾತ್ರಿ ನುಗ್ಗಿ ಈ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ರೈತರಿಗೆ ಕೊರೋನಾ ಹಿಂಸೆ ಕೊಟ್ಟು ಅವರು ಸಂಸಾರಗಳನ್ನು ಅಲ್ಲೋಲ ಕಲ್ಲೋಲ ಮಾಡಿದ್ದಾರೆ. ಅದರಿಂದ ನಾವು ನಮ್ಮ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಅದನ್ನು ಎಚ್ಚೆತ್ತುಕೊಂಡು ಆ ರೈತರಿಗೆ ನ್ಯಾಯವನ್ನು ಕೊಡಿಸುವ ದಿಕ್ಕಿನಲ್ಲಿ ನಾವು ಧ್ವನಿಯನ್ನು ಕೊಟ್ಟು ಅವರನ್ನು ರಕ್ಷಿಸಲು ನಾವು ಮುಂದಾಗ್ತೀವಿ ಅಂತೇಳಿ ಹೇಳ್ತೀವಿ ಸರ್.
ನೂತನವಾಗಿ ಅಧ್ಯಕ್ಷ ಆಗಿದ್ದೀರಾ, ನಿಮ್ಮ ಸಹ ಪದಾಧಿಕಾರಿಗಳು ಹೊಸಬರು ಇದ್ದಾರೆ, ಹಳಬರು ಇದ್ದಾರೆ, ಅವರೆಲ್ಲರಿಂದ ನೀವು ಏನ್ ನಿರೀಕ್ಷೆ ಮಾಡ್ತೀರಾ?
ಇವಾಗ ನಾವು ಏನು ನಮ್ಮ ನೂತನವಾಗಿ ಇವತ್ತಿನ ದಿನ ನಮ್ಮ ಜಿಲ್ಲಾ ಕಮಿಟಿಯವರು ಬಂದು ಅನೌನ್ಸ್ಮೆಂಟ್ ಮಾಡಿ ನೂತನ ಇದು ನಮ್ಮ ಈ ಒಂದು ಈ ಕಮಿಟಿಗೆ ಗೌರವಾಧ್ಯಕ್ಷರಾಗಿದೆ ನಮ್ಮ ಪುನ್ನಳ್ಳಿ ಶಂಕರಣ್ಣವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ನಾವು ಅಭಿನಂದನೆಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮ್ಮ ಈ ಕೇರಳ ಶ್ರೀನಿವಾಸ್ ಅವರನ್ನು ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ, ಅವ್ರಿಗೂ ನಾವು ಅಭಿನಂದನೆಗಳು ತಿಳಿಸ್ತೀವಿ. ಮತ್ತು ಇನ್ನೂ ಇತರೆ ಎಲ್ಲ ಕಮಿಟಿಯವರಿಗೆಲ್ಲ ನಾವು ಅಭಿನಂದನೆ ತಿಳಿಸಿ, ಇನ್ನು ಮುಂದೆ ನಮ್ಮ ಒಂದು ಈ ಕರ್ನಾಟಕ ಪ್ರಾಂತ ರೈತ ಸಂಘ ನಾವು ಮುಂದಾಳತ್ವ ಹೋಗಲು ತಾಲೂಕಿನಾದ್ಯಂತ ನಮಗೆ ಎಲ್ಲನೂ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ನಮ್ಮ ಗೌರವಾಧ್ಯಕ್ಷರು, ಕಾರ್ಯದರ್ಶಿ, ಕಮಿಟಿಯವರು ಅಂತ ಹೇಳ್ಬಿಟ್ಟು ನನಗೆ ಆಶ್ವಾಸನೆ ಇದೆ. ನಾನು ಇನ್ನು ಮುಂದೆ ನಾನು ಪ್ರತಿಯೊಂದನ್ನು ಹಳ್ಳಿ ಹಳ್ಳಿಗೂ ಪ್ರತಿಯೊಬ್ಬ ರೈತರ ಸಮಸ್ಯೆಗಳನ್ನು ಆಲಿಸಿ ಅವರಿಗೆ ಉತ್ತಮ ನ್ಯಾಯ ಯಾವ ರೀತಿ ಕೊಡಿಸಬೇಕು ಅನ್ನೋದ್ರಲ್ಲಿ ದಿಟ್ಟ ದಿಟ್ಟ ನಿರ್ಧಾರ ತಗೊಂಡು ಕೆಲಸ ಮಾಡಲು ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ.